ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ. ಇವತ್ತು <laughs> ಏನಪ್ಪ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನೀವೇ ಈಗ ನೋಡಿ, ಈ ಒಂದು ಬಿಸಿಲಿನ ಜಳಕ್ಕೆ ಮಕ್ಕಳುಗಳು ಮನೆಯಲ್ಲಿ ಕರೆಂಟ್ ಹೋಗಿರೋದಕ್ಕೂ ಅದಕ್ಕೂ ಊಟನೇ ಮಾಡ್ತಾ ಇಲ್ಲ. ನೋಡಿ, ಕಾರಲ್ಲಿ AC ಹಾಕ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಆ ಸೆಕೆ ಅವ್ರ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ, ಇರಿಟೇಷನ್ ಆಗ್ತಾ ಇದೆ. 42 ಡಿಗ್ರಿ ಸೆಲ್ಸಿಯಸ್ ಇವತ್ತು ಉಷ್ಣಾಂಶ ನಮ್ಮ ದಾವಣಗೆರೆಯಲ್ಲಿ ಇವತ್ತು ನೋಡ್ತಾ ಇದ್ದೀವಿ.
ಪಪ್ಪ.
ಹರ್ಷು, ನಿಂದು ಊಟ ಆಯ್ತಾ? ಎಲ್ಲಿ ಮಾಡಿದೆ? ಯಾಕೆ ಕಾರಲ್ಲಿ ಯಾಕೆ ಊಟ ಮಾಡಿದೆ?
ಕಾರಲ್ಲಿ ತಣ್ಣಗಿತ್ತು, ಅದಕ್ಕೆ ಮಾಡಿದ್ವಿ. ಮನೆಗೆ ಸೆಕೆ ಅಂದ್ರೆ ಸೆಕೆ. ಅದ್ರ ಬೇರೆ ಕರೆಂಟ್ ಹೋಗ್ಬಿಟ್ಟು, ಅದಕ್ಕೆ ಕಾರ ಬಂದು ಊಟ ಮಾಡಿದ್ವಿ.
ಹೌದಾ? ಈಗ?
ಈಗ ತಣ್ಣು.
ಕಣ್ಣು ಈಗ ಮನೆ ಒಳಗೆ ಮತ್ತೆ ಕಾರ್ ಆಫ್ ಮಾಡಿ ಮನೆ ಒಳಗೆ ಹೋಗ್ಬೋದಾ ಇನ್ನ? ಯಾಕೆ? ಹಾ?
ಅಲ್ಲಿನ ಸೆಕೆ ಐತಿ.
ಅಲ್ಲ, ಈಗ ಹೆಂಗಿದ್ರು ಕೂಲ್ಡ್ ಆಗಿದೆಯಲ್ಲ, ಇವಾಗ ಹೋಗ್ಬೋದಲ್ಲ ಒಳಗೆ?
ಇಲ್ಲ, ಇನ್ನೂ ಕರೆಂಟ್ ಬಂದಿಲ್ಲ.
ಪೂರು, ಮನೆ ಒಳಗೆ ಹೋಗೋಣ. ಆಯ್ತಾ? ಊಟ ಆಯ್ತಾ? ಇಲ್ಲ, ಹೋಗೋಣವಾ? ಊಟ ಆಯ್ತಲ್ಲ, ಹೋಗೋಣವಾ ಈಗ?
ಬೇಡ.
ಯಾಕೆ? ಇನ್ನು ಸೆಕೆ ಇದೆಯಾ? ಈಗ ಹೆಂಗಿದ್ರು ಏನ?
ಬೈತಾನೆ.
ಆ?
ಬೈತಾನೆ.
ಯಾಕೆ ಅಳ್ತೀಯಾ?
ಅಳಲ್ಲ.
ಆ?
ಅಳಲ್ಲ, ಇಲ್ಲಿ ನೀರು ಬರ್ತಾವಲ್ಲ ಕುತ್ತಿಗೆ. ಸೆಕೆ ಆಗಿದ್ದೈತಿ.
ಸೆಕೆ ಆದ್ರೆ ಬೆವರು ಬರುತ್ತಾ? ಹಂಗಾಗಿ ಇವತ್ತಪ್ಪಾಜಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಮ್ಮ ದಾವಣಗೆರೆಯಲ್ಲಿ ಮಕ್ಕಳುಗಳು ಸಹ ಸೆಕೆಯ ಹತವನ್ನು ತಡ್ಕೊಳಕ್ಕಾಗದೆ ಎಷ್ಟು ಪರದಾಡ್ತಿದ್ದಾರೆ ಅನ್ನೋದು ಗೊತ್ತಾಯ್ತು. ಇಂಥ ಬಿಸಿಲಿಗೆ ನಮ್ಮಂಥವ್ರ ಕೈಯಲ್ಲೇ ಇರೋಕ್ಕಾಗಲ್ಲ. ಅಂಥದ್ದು ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. ಹಾಗಾಗಿ ತಮ್ಮ ತಮ್ಮ ಮಕ್ಕಳುಗಳನ್ನು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಬಿಡದೆ ಅವರನ್ನು ಆದಷ್ಟು ಮನೆಯಲ್ಲೇ ಅವರಿಗೆ ಹಣ್ಣು ಹಂಪಲುಗಳನ್ನು ಕೊಡುವುದರ ಮುಖಾಂತರ, ತಂಪು ಪಾನೀಯಗಳನ್ನು ಕೊಡುವುದರ ಮುಖಾಂತರ, ಅಂದರೆ ಬೇಕ್ರಿಗಳು ತಂಪು ಪಾನೀಯ ಅಲ್ಲ, ಮನೆಯಲ್ಲೇ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಎಳ್ನೀರಾಗಿರ್ಬೋದು, ಮುಂತಾದವನ್ನು ಕೊಡುವುದರ ಮೂಲಕ ಮಕ್ಕಳ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ.